Hello friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ಇವತ್ತು ನನ್ನ ತಮ್ಮ ಅಶೋಕ್ ಬ್ರದರ್ ಮನೆಯಲ್ಲಿ ಊರಹಬ್ಬ ಇದೆ. ಮಾಗಡಿನಲ್ಲಿ ನಾನು, ನಯನ, ಫ್ರೆಂಡ್ಸ್ ಎಲ್ಲ ಹೋಗ್ತಿದ್ದೀವಿ. ಇವತ್ತಿನ ಜರ್ನಿ ಹೇಗಿದೆ ಅಂತ ನಿಮಗೆ ನನ್ನ ವ್ಲಾಗಲ್ಲಿ ತಿಳಿಸ್ಕೊಡ್ತೀನಿ. ಬನ್ನಿ, ವ್ಲಾಗ್ ಹೇಗಿದೆ ಅಂತ ನೋಡಿವ್ರಂತೆ.
ಮಾರ್ನಿಂಗ್ ನಾನು ನಯನ ಅವ್ರ ಮನೆ ಹತ್ರ ಹೋದೆ. ಅಲ್ಲಿ ಉಷಾ ಸಿಸ್ಟರ್ ಅವ್ರ ಕಾರಿತ್ತು. ಅವ್ರ ಕಾರಲ್ಲೇ ಹೊರಡೋ ಪ್ಲ್ಯಾನ್ ಇತ್ತು ನಮ್ಮದು. ಸಹನಾ ಹಿಂದೆಗಡೆ, ಉಷಾ ಸಿಸ್ಟರು, ಸಹನಾ ಪಾಪು, ನಯನ ಅವರು ಎಲ್ಲ ಒಟ್ಟಿಗೆ ಮೀಟ್ ಆದ್ವಿ, ಒಟ್ಟಿಗೆ ಹೊರಟ್ವಿ. ಉಷಾ ಸಿಸ್ಟರ್ದು ಡ್ರೈವಿಂಗು. ನಮ್ಮದು ಜರ್ನಿ ಸ್ಟಾರ್ಟ್ ಆಯಿತು. ನೈಸ್ ರೋಡಲ್ಲಿ ಹೋಗ್ತಾ ಇದ್ದೀವಿ. ಉಷಾ ಸಿಸ್ಟರೇ ಡ್ರೈವಿಂಗು, ಪಕ್ಕಾ ಡ್ರೈವಿಂಗು. ತುಂಬ ಚೆನ್ನಾಗಿ ಡ್ರೈವ್ ಮಾಡಿಕೊಂಡು ಸೇಫಾಗಿ ಹೋಗಿ ಸೇಫಾಗಿ ಬಂದ್ವಿ. ಸಹನ ಹಾಯ್ ಹೇಳ್ತಿದ್ದಾರೆ. ಸಹನ ಪಾಪು ಮಲ್ಕೊಂಡ್ಬಿಟ್ಟಿದ್ದ. ನೈಸ್ ರೋಡ್ ಟೋಲ್ ಇದು. ನೈಸ್ ರೋಡ್ ಮೇಲೇ ಮಾಗಡಿಗೆ ಹೋದ್ವಿ. ಹಾಗೆ ಹೋಗ್ತಾ ಆನ್ the way Magadi Ranganatha ಸ್ವಾಮಿ ದೇವಸ್ಥಾನ ಸಿಕ್ತು. ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಹೋಗೋಣ ಅಂತ ದೇವಸ್ಥಾನಕ್ಕೆ ಹೋದ್ವಿ. ಇದು ಮಾಗಡಿ ಶ್ರೀ ರಂಗನಾಥ ಸ್ವಾಮಿ ದೇವಸ್ಥಾನ, ತುಂಬ ಪುರಾತನ ದೇವಸ್ಥಾನ. ದೇವಸ್ಥಾನ ಎಲ್ಲ ತುಂಬ ಚೆನ್ನಾಗಿತ್ತು. ಕಲ್ಯಾಣಿ ಎಲ್ಲ ಇದೆ ದೇವಸ್ಥಾನ ರೈಟ್ ಸೈಡಲ್ಲಿ. ದೇವಸ್ಥಾನ ಎಂಟ್ರೆನ್ಸ್ ಇದು ಒಳಗಡೆ. ಇದು ಗರುಡ ಸ್ವಾಮಿ ದೇವಸ್ಥಾನ. ಒಳಗಡೆ ತುಂಬ ಸುಮಾರು ದೇವರುಗಳಿದೆ. ಇದು ನೋಡಿ, ವೆಂಕಟಾಚಲಪತಿ ದೇವಸ್ಥಾನ ಇದು, ವೆಂಕಟರಮಣ ಸ್ವಾಮಿ ದೇವಸ್ಥಾನ. ಒಳಗಡೆ ಫೋಟೋ ತಗೊಳಕ್ ಬಿಟ್ಟಿಲ್ಲ. ಇದು ಮೇನ್
ಮಾಗಡಿ ರಂಗನಾಥ ಸ್ವಾಮಿ ದೇವರು ಇದೇ ಥರ ಇರೋದು. ಈಚೆ ಫೋಟೋ ಇತ್ತು, ಅಲ್ಲಿ ಫೋಟೋ ತಗೊಂಡೆ.
ಇದು ನೋಡಿ, ದೂರದಿಂದ ಗರ್ಭಗುಡಿ ಸ್ವಲ್ಪನೇ ವಿಡಿಯೋ ತಗೊಂಡೆ. ಇದು ಸುದರ್ಶನ ನರಸಿಂಹಸ್ವಾಮಿ ದೇವರು. ಬಿಸಿಲು ಮಾರಮ್ಮ ದೇವರು ಇತ್ತು ಈಚೆಗಡೆ. ದೇವಸ್ಥಾನ ಎಲ್ಲ ಮುಗಿಸಿ ನೆಕ್ಸ್ಟು ಅಶೋಕ್ ಅವ್ರ ಊರಿಗೆ ಹೋದ್ವಿ. ನೋಡಿ, ಇಲ್ಲಿ ದೇವಸ್ಥಾನದ ಹತ್ರ ತೇರು ನಿಂತಿತ್ತು, ಕೊಂಡ ಎಲ್ಲ ಆಗಿತ್ತು. ಅಶೋಕ್ ಬ್ರದರ್ ಅವ್ರ ಊರಿದು.
ಅವ್ರ ಮನೆಗೆ ಹೋದ್ವಿ. ಇವರೇ ನೋಡಿ ನನ್ನ ತಮ್ಮ ಅಶೋಕ. ಹಾಗೆ ನಯನ್ ಅವ್ರ ಬರ್ಡೇ ಇತ್ತು ಮೊನ್ನೆ, ಕೇಕೆಲ್ಲ ಕಟ್ ಮಾಡಿಸ್ದ ಅಶೋಕ. ನಾನು ಕೇಕ್ ಕಟ್ ಮಾಡಿಸಿದ್ದೆ, ಅದು ನೆಕ್ಸ್ಟ್ ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ಎಲ್ಲ ಊಟ ಎಲ್ಲ ಮುಗಿಸಿ ಕೇಕೆಲ್ಲ ಸೆಲೆಬ್ರೇಷನ್ ಮಾಡಿ ತುಂಬ ಖುಷಿಯಾಗಿದ್ವಿ.
Happy birthday to you.
ಇಲ್ಲಿ ನೋಡಿ ಮೂರು ಜನ ಇಲ್ಲಿ.
ಈ ವಿಡಿಯೋ ಹೀಗೆ ಕಂಟಿನ್ಯೂ ಆಗುತ್ತೆ ಪಾರ್ಟ್ 2ನಲ್ಲಿ, ಅದನ್ನು ಹೀಗೆ ವಾಚ್ ಮಾಡಿ. Thank you for watching, thank you for your support.